ಅವರನ್ನ ಕೆಣಕಿ ಕೋಪಗೊಳ್ಳೋ ಹಾಗೆ ಮಾಡಿ ಸಿಕ್ಕಾಪಟ್ಟೆ ಕೆಂಡಮಂಡಲ ಕೋಪ ಬಂದಾಗ ವಿಪರೀತ ಬೈತಾ ಇದ್ರು ನಮ್ಮನ್ನ. ಆ ವಿಪರೀತ ಬೈಗಳು ಮೂರ್ಖ ಅನ್ನೋದೊಂದೇ. ವೃಂದದ ಪರವಾಗಿ ಅವರ ದನಿಯಾಗಿ ನಾನೊಂದೆರಡು ಮಾತನಾಡೋಕೆ ಅಂತ ಬಂದಿದ್ದೀನಿ. ಮೇಷ್ಟ್ರು ಅಂದ ಕೂಡಲೇ, ನಮ್ಮ ಮೇಷ್ಟ್ರು ಅಂದ ಕೂಡಲೇ ನಿಮಗೆಲ್ಲ ಗೊತ್ತಿರೋದು ಅವರ ಹಸನ್ಮುಖಿ ಮೃದು ಮಾತು ಎಲ್ಲ. ಆದರೆ ನಾವು ಅವರ ವಿದ್ಯಾರ್ಥಿಯಾಗಿ ಅವರ ಇನ್ನೊಂದು ಮುಖ ನೋಡಿದ್ದೀವಿ. ನಾವು ಬೇಕಂತಲೇ ಅಫ್ಕೋರ್ಸ್ ಸ್ಟೂಡೆಂಟ್ಸ್ ಆಗಿರೋದ್ರಿಂದ ಅವರನ್ನ ಕೆಣಕಿ ಕೋಪಗೊಳ್ಳೋ ಹಾಗೆ ಮಾಡಿ ಸಿಕ್ಕಾಪಟ್ಟೆ ಕೆಂಡಮಂಡಲ ಕೋಪ ಬಂದಾಗ ವಿಪರೀತ ಬೈತಾ ಇದ್ರು ನಮ್ಮನ್ನ. ಆ ವಿಪರೀತ ಬೈಗಳು ಮೂರ್ಖ ಅನ್ನೋದೊಂದೇ ಅಂತ ಸಹಾನುಮೂರ್ತಿ. ಎಲ್ಲರಿಗೂ ಈಗಷ್ಟೇ ನಮ್ಮ ಪ್ರಿನ್ಸಿಪಲ್ ಹೇಳಿದ್ರು, ನಮ್ದು ಕಾಮರ್ಸ್ ಕಾಲೇಜು. ನಾವು ಅಪ್ಲಿಕೇಶನ್ ಕೊಡುವಾಗ ನಮ್ಮ ಉದ್ದೇಶ ಏನು, ಯಾತಕ್ಕಾಗಿ ಇಲ್ಲಿ ಸೀಟ್ ಪಡಿತಿದ್ದೀವಿ ಅನ್ನೋದನ್ನ ಬರಿಬೇಕಾಗ್ತಿತ್ತು ವಿದ್ಯಾರ್ಥಿಗಳು ಕೆಲವು ಸಾಲುಗಳಲ್ಲಿ. ನಾನು ಬರೆದಿದ್ದೆ ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕು ಅಂತಿದ್ದೀನಿ ಅಂತ. ನಮ್ಮ ಮೇಷ್ಟ್ರು ಮತ್ತೆ ಅವ್ರ ಜೊತೆಗೆ GK Govinda Rao ಅವರು, ಪ್ರೊಫೆಸರ್ ಗೋವಿಂದರಾವ್ ಅವರು ಇಬ್ಬರು ಸೇರಿ ನನ್ನ ದಿಕ್ಕು ತಪ್ಪಿಸಿದ್ರು. I am sure ನನ್ನ ಹಾಗೆ ಬಹಳಷ್ಟು ಜನರ ದಿಕ್ಕು ತಪ್ಪಿಸಿದ್ದಾರೆ ಅವರು. ಹಾಗೆ ತಪ್ಸೋಕೆ ಕಾರಣ ಕೂಡ ಅವರು ಬಹಳ ಸ್ಟ್ರಾಂಗ್ ಆದ ಕಾರಣಗಳು ಇರ್ತಾ ಇತ್ತು. ನನಗೆ ಕನ್ನಡ ಸಂಘ ನಡೆಸ್ತಾ ಇದ್ರು ಮೇಷ್ಟ್ರು, ಅದಕ್ಕೆ ನಮ್ಗೆಲ್ಲ ಕೆಲಸಗಳನ್ನ ವಹಿಸ್ತಾ ಇದ್ರು. ನನಗೆ ಲೆಕ್ಕ, ಖರ್ಚಿನ ಲೆಕ್ಕಪತ್ರ ಕೊಡು ಅಂದಾಗ ತಬ್ಬಿಬ್ಬಾಗಿ ಯದ್ವಾ ತದ್ವಾ ಕೊಟ್ಟ ಮೇಲೆ ನೀನ್ ಚಾರ್ಟೆಡ್ ಅಕೌಂಟ್ ಆಗೋಕ್ ಸಾಧ್ಯನೇ ಇಲ್ಲ ಅನ್ಸಿದ್ದನ್ನ ಮನವರಿಕೆ ಮಾಡಿಕೊಟ್ಟವ್ರವರು. ಮತ್ತೆ ಕ್ಲಾಸ್ನಲ್ಲಿ ಸಣ್ಣ ಸಣ್ಣ ಸ್ಪರ್ಧೆಗಳನ್ನ ಮಾಡೋರು. ನಮ್ಗೆ ನಾವು ಮೈನಾರಿಟಿ, ಕಾಮರ್ಸ್ ಕಾಲೇಜಿನಲ್ಲಿ ಕನ್ನಡದವರು ಮೈನಾರಿಟಿ ಬೆಂಗಳೂರಿನಲ್ಲಿದ್ದ ಹಾಗೆ. 100 ವಿದ್ಯಾರ್ಥಿಗಳ ಮಧ್ಯೆ ಒಂದ್ 20 ವಿದ್ಯಾರ್ಥಿಗಳು ಕನ್ನಡದವ್ರು ಇರ್ತಾ ಇದ್ವಿ. ಆ 20 ವಿದ್ಯಾರ್ಥಿಗಳಲ್ಲಿ ಕ್ಲಾಸಿಗೆ ಬರ್ತಾ ಇದ್ದವ್ರು ಒಂದು 12ರಿಂದ 15 ಜನ. ಸೊ ಹಾಗಾಗಿ ಅದೊಂದು ಬಹಳ ಆತ್ಮೀಯವಾದ, ನನ್ನ ಮಟ್ಟಿಗೆ ಉಸಿರು ಬಿಡುವಂಥ ಜಾಗ ಆಗಿತ್ತು ಕನ್ನಡ ಕ್ಲಾಸು. ನಾನು ಕನ್ನಡ ಮೀಡಿಯಂನಿಂದ ಬಂದವನು. ಅದು ಕಪ್ಪಣ್ಣ ಅವ್ರು ಹೇಳ್ತಾ ಇದ್ರು, ನೀನು HSV student ಏನಯ್ಯ, ಬ್ರಿಗೇಡ್ ರೋಡ್ ಒಂಥರ ಕಾಣೋದೇ ಇಲ್ಲ ನೀನು ಅಂತ. ಮೇಷ್ಟ್ರು ಕಂಡಿದ್ರಲ್ವಾ ನಾವು ಕಾಣೋಕೆ. ಹಾಗಾಗಿ ನಾನು ಯಾವಾಗ್ಲೂ ಹೀಗೆ ಅವರನ್ನ ಅನುಸರಿಸೋ ಪ್ರಯತ್ನ. ಸೊ ಸಿಂಪಲ್ ಆಗಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಆ 12-15 ಜನದ ಕ್ಲಾಸು ನಮಗೆ ಬಹಳ ಆತ್ಮೀಯವಾದ ಒಂದು ಚರ್ಚೆಯ, ಪರಸ್ಪರ ಅರಿತುಕೊಳ್ಳೋ ಒಂದು ಜಾಗ ಆಗಿರ್ತಿತ್ತು. ಮೇಷ್ಟ್ರು ಆ 12 ಜನರ ಮಧ್ಯೆ ನಮಗೆ ಆಶುಭಾಷಣ ಸ್ಪರ್ಧೆ, ಚರ್ಚಾ ಸ್ಪರ್ಧೆ ಇತ್ಯಾದಿಗಳನ್ನು ಇಡ್ತಾ ಇದ್ರು. ನಮಗೆ ಮಾತಾಡೋಕೆ ಬರದ ವಿಚಾರಗಳನ್ನೇ ಮಾಡೋಕೆ ಬರದ ರಾ ವಿದ್ಯಾರ್ಥಿಗಳಾಗಿರ್ತಿದ್ವಿ. ಅವರನ್ನ ಮೌಲ್ಡ್ ಮಾಡ್ತಿದ್ದಿದ್ದವ್ರು ಹಾಗೆ. ಆ 12 ಜನದ ಮುಂದೆ ಮಾತಾಡೋಕ್ಕೆ ಕಲ್ತ ಮೇಲೆ 12,000 ಜನದ ಮುಂದೆ ಕೂಡ ಮಾತಾಡುವ ಧೈರ್ಯ ಬಂದಿದ್ದು ಅಲ್ಲಿಂದಲೇ. ಮತ್ತೆ ಅವರು ಅದನ್ನ ಸುಮ್ಮನೆ ಮಾಡ್ತಿರ್ಲಿಲ್ಲ. ಅವತ್ತಿನ ಆ ಸ್ಪರ್ಧೆಗೆ ಒಂದು ಪ್ರೈಸ್ ಇಟ್ಟಿರ್ತಿದ್ರು. ಅವರು ಅವಾಗಷ್ಟೇ ಪ್ರಕಟ ಆದ ಅಥವಾ ಅವರ ಗೆಳೆಯರೆಲ್ಲ ಅವರಿಗೆ ವಿಶ್ವಾಸದಿಂದ ಕೊಟ್ಟ ಪುಸ್ತಕಗಳ ಪ್ರತಿಯನ್ನ ನಮಗ್ ಕೊಟ್ಬಿಡ್ತಿದ್ರು, ನಾವ್ ಅದನ್ನ ಓದ್ಲಿ ಅಂತ. ಅದನ್ನ ಫಾಲೋ ಕೂಡ ಮಾಡ್ತಾ ಇದ್ರು, ಓದಿದ್ಯಾ, ಹೇಗಿದೆ, ಏನಿದೆ ಇತ್ಯಾದಿ. ಆಮೇಲೆ ನಾನೊಂಚೂರು ಆ ಕಡೆ ಈ ಕಡೆ ಬರ್ದೆ ಅಂತ ಅಂದ್ಮೇಲೆ ನನ್ ಬೆನ್ ಬಿದ್ಬಿಟ್ರು, ಬರಿಬೇಕು ನೀನು ಅಂತ. ಪ್ರಬಂಧಗಳನ್ನ ಬರ್ಸೋರು ನನಗಂತೂ ಯಾಕಾದ್ರೂ ಹೇಳ್ಬಿಟ್ಟು ಅವ್ರಿಗೆ ಬರೀತೀನಿ ಅನ್ನೋಷ್ಟು ಹಿಂದೆ ಬೀಳೋರು. ನಾನು ಸರ್ ಸೋಮವಾರ ಬರ್ಕೊಡ್ತೀನಿ ಬರೆಯೋಕೆ ಶುರು ಮಾಡಿರ್ಲಿಲ್ಲ, ಅರ್ಧ ಬರ್ದಿದ್ದೀನಿ ಸರ್, ಸೋಮವಾರ ಮುಗಿಸ್ಕೊಡ್ತೀನಿ ಅಂತಿದ್ದೆ. ಸೋಮವಾರ ಮುಗಿತೇನಯ್ಯ ಅನ್ನೋರು. ಸೋಮವಾರದಿಂದ ಗುರುವಾರಕ್ಕೆ, ಗುರುವಾರದಿಂದ ಹೀಗೆ ಆದ್ರೂ ಬೆಂಬಿಡದೆ ಬರೆಸಿದ್ದು ನಮ್ಮ ಮೇಷ್ಟ್ರು. ಅದೇ ಇವತ್ತು ನನ್ಗೊಂದು ಜೀವನಾಧಾರ. ಮತ್ತೆ ಅವರು ಎಲ್ರನ್ನೂ ಬಹಳ ಗೌರವದಿಂದ ಕರೀತಿದ್ರು. ಅವರ ಶಿಷ್ಯರನ್ನ ಕೂಡ ಅವರು ಯಾವತ್ತೂ ಹೋಗೋಬಾರೋ ಅಂದವರಲ್ಲ, ಹೋಗೋಬಾರೋ ಅಂದವರಲ್ಲ. ಫಸ್ಟ್ PUC ಎಳಗಸು ಎಳಸು ನಾವುಗಳು, ಆದ್ರೂ ನಮ್ಮನ್ನ ಬಹಳ ಗೌರವದಿಂದ ಹೋಗಿ ಬನ್ನಿ ಅಂತಲೇ ಮಾತಾಡಿಸ್ತಾ ಇದ್ರು. ಇನ್ಫ್ಯಾಕ್ಟ್ ಅವರಿಂದ ಅದೆಲ್ಲವನ್ನ ನಾವು ಕಲಿಯೋಕ್ಕಾಗದೇ ಇದ್ರು. ನಾನು ಮೇಷ್ಟ್ರಾಗಿ ನಾನು ನಮ್ಮನ್ನ ಆದರ್ಶ ಗುರುಗಳು ಅಂದ್ಕೊಂಡವ್ರು ಇಬ್ರು, HSV, GKG. ಅವ್ರ ಹಾಗೆ ನಟ ಮೇಷ್ಟ್ರು ಆದೆ, ಆದ್ರೆ ಅವರಿಂದ ಕಲ್ತಿದ್ದೇನು ಬಹಳಷ್ಟಲ್ಲ. ಹಾಗಾಗಿ ಎರಡನ್ನೂ ಅರ್ಧರ್ಧಂಬರ್ಧ ಮಾಡ್ಕೊಂಡಿದ್ದೀನಿ ಅಂತ ಅನ್ಸುತ್ತೆ. ನನ್ನ ಮುಂದಿನ ಜನಾಂಗಕ್ಕೆ ನಾನೇನಾದ್ರೂ HSV ಅವರ ಥರದ ಒಂದಷ್ಟು ಆದರ್ಶಗಳನ್ನ ನಾಲ್ಕಾರು ಜನಕ್ಕೆ ಕೊಟ್ಟಿದ್ರೆ ಸಾರ್ಥಕ ಅನ್ಸುತ್ತೆ. ಅವರನ್ನ ಬೀಳ್ಕೊಡ್ತಾ ಇಲ್ಲ, ಅವರ ಮಾತು ಕೃತಿಯನ್ನ ಹೊತ್ತು ಓಡಾಡ್ತೀವಿ. Thank you.